ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ. ಇದರಲ್ಲಿ ಈ ಒಂದು ಅವಧಿಯಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳನ್ನು ಗಮನಿಸೋಣ. ಅದರಲ್ಲಿ ಈ ಎಂಟನೇ ಅವಧಿಯಲ್ಲಿ ನಾವು ಸಾಹಿತ್ಯದ ಕೊಡುಗೆಗಳನ್ನು ಗಮನಿಸೋಣ ಅಂತ. ನಾನು ಎಸ್ ಬಿ ಶಿವಪ್ರಸಾದ್, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲದಾಗಿ ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳಲ್ಲಿ ಸಾಹಿತ್ಯಕ್ಕೆ ಸಾಹಿತ್ಯ ಸಾಕಷ್ಟು ಪ್ರಮಾಣದಲ್ಲಿ ಅಲ್ಲಿ ರಚನೆ ಆಗಿದ್ದನ್ನು ನಾವು ಕಾಣ್ತೇವೆ. ಈ ಸಾಹಿತ್ಯ ಸೃಷ್ಟಿಯ ಲಕ್ಷಣಗಳನ್ನು ನಾವು ಕಾಣೋದಾದರೆ, ಪ್ರಮುಖವಾಗಿ ಸಂಸ್ಕೃತ ಕೃತಿಗಳು ರಚನೆ ಆದಾಗ ಅದರಲ್ಲಿ ವೇದಗಳು, ಉಪನಿಷತ್ತು, ಸ್ಮೃತಿ ಮತ್ತು ಇತ ಮತ್ತು ಇತರೆ ಧಾರ್ಮಿಕ ಗ್ರಂಥಗಳ ವ್ಯಾಖ್ಯಾನಗಳು ರಚನೆ ಆಗಿದ್ದನ್ನು ನಾವು ಕಾಣ್ಬೋದು. ಅದನ್ನು ಹೊರತುಪಡಿಸಿದ್ರೆ ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತಹ ಕೃತಿಗಳು ರಚನೆ ಆದವು. ಧಾರ್ಮಿಕ ಪುರಾಣ ಪುಣ್ಯಪುರುಷರ ಕಥೆಗಳು, ಇಂತಹ ಕೃತ ರಚನೆಗಳು ಸಾಕಷ್ಟಾದವು. ಅದರ ಜೊತೆಗೆ ಲೌಕಿಕ ಸಾಹಿತ್ಯಗಳಾಗಿರ್ತಕ್ಕಂಥ ಕಾವ್ಯ, ಗದ್ಯ ಮತ್ತು ನಾಟಕ ಪ್ರಕಾರಗಳು ಸಹ ರಚನೆ ಆದವು. ಮತ್ತು ಲೌಕಿಕ ವಿಚಾರಗಳಾದಂಥ ವೈದ್ಯಕೋಶಗಳು, ವಿಶ್ವಕೋಶಗಳು, ಜ್ಯೋತಿಷ್ಯ, ಅಲಂಕಾರಿಕ ಗ್ರಂಥಗಳ ರಚನೆ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಕಂಡುಬರುತ್ತೆ ನಮಗೆ. ಶಬ್ದಕೋಶಗಳು, ವ್ಯಾಕರಣ, ವಿಶ್ವಕೋಶಗಳ ರಚನೆ ಆಗಿರೋದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಹನ್ನೆರಡನೇ ಶತಮಾನದಲ್ಲಿ ನಡೆದಂತಹ ವಚನ ಸಾಹಿತ್ಯ ಚಳವಳಿ ಏನಿದೆ, ಆ ವಚನ ಸಾಹಿತ್ಯದ ಹಿನ್ನೆಲೆಯ ಗ್ರಂಥಗಳು ಕೂಡ ಇಲ್ಲಿ ರಚನೆ ಆಗಿದ್ದನ್ನು ನಾವು ಕಾಣ್ಬೋದು. ಇನ್ನು ಭಾಷೆ ವಿಚಾರದಲ್ಲಿ ಸಂಸ್ಕೃತ, ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಭಾಷೆಯ ಭಾಷೆಯಲ್ಲಿ ಸಾಹಿತ್ಯಗಳು ರಚನೆ ಆದವು. ಅಷ್ಟೇ ಅಲ್ಲ, ಜನಸಾಮಾನ್ಯರ ಆಡು ಮಾತಿನ ನುಡಿ ನಡೆಗಳ ನಡೆನುಡಿಗಳಾದಂತಹ ದಾಸ ಸಾಹಿತ್ಯ ಸಹ ಇಲ್ಲಿ ಅಪಾರ ಪ್ರಮಾಣದಲ್ಲಿ ಸೃಷ್ಟಿಯಾಯಿತು. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣಂತೆ. ಭಾಷೆಯ ಹಿನ್ನೆಲೆಯಲ್ಲಿ ಗಮನಿಸೋಣ. ಆಗಿನ ಅವಧಿಯ ಪ್ರಮುಖ ಕವಿಗಳು ಮತ್ತು ಅವರ ಪ್ರಮುಖ ಕೃತಿಗಳು ಯಾವುವು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಮೊದಲನೇದಾಗಿ ಸಂಸ್ಕೃತದಲ್ಲಿ ರಚನೆಯಾದಂತಹ ಕೃತಿಗಳು. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾಗಿದ್ದಂತಹ ಸ್ಥಾಪಕನೇ ಸ್ಥಾಪನೆಗೆ ಪ್ರೇರೇಪಣೆ ನೀಡಿದಂತಹ ವಿದ್ಯಾರಣ್ಯರು, ನಂತರ ಅವರ ಶಿಷ್ಯಂದ್ರಾದಂತಹ ಮತ್ತು ಸಮಕಾಲೀನರಾದಂಥ ಸಾಯಣಾಚಾರ್ಯರು, ಮಾಧವ ಮಂತ್ರಿ ಮತ್ತು ಭಾರತೀ ತೀರ್ಥರು, ರಾಜನಾಗಿದ್ದಂಥ ಪ್ರೌಢದೇವರಾಯ ಮತ್ತು ರಾಜನ ಆಸ್ಥಾನದಲ್ಲಿದ್ದಂತಹ ರಾಜನಾಥ ಡಿಂಡಿಮ, ಒಂದನೇ ರಾಜನಾಥ ಡಿಂಡಿಮ, ಮೂರನೇ ರಾಜನಾಥ ಡಿಂಡಿಮ ಮತ್ತು ಮಹಿಳಾ ಲೇಖಕಿಯ ಕಂಡುಬರ್ತಕ್ಕಂಥ ತಿರುಮಲಾಂಬಿಕೆ, ಇಂತಹ ಮುಂತಾದ ಕವಿಗಳು ಸಂಸ್ಕೃತದಲ್ಲಿ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ವೇದ ಭಾಷ್ಯ ಮತ್ತು ಶಂಕರ ವಿಜಯ ಇವು ಧಾರ್ಮಿಕ ಕೃತಿಗಳು. ವೇದಗಳ ಮೇಲೆ ಬರೆದಿರ್ತಕ್ಕಂತಹ ಒಂದು ಭಾಷ್ಯ, ಅದು ವೇದ ಭಾಷ್ಯ. ಆದಿಶಂಕರರನ್ನ ಕುರಿತು ಬರೆದಿರ್ತಕ್ಕಂಥ ಒಂದು ಕೃತಿ ಅದು ಶಂಕರ ವಿಜಯ. ಸಾಯಣಾಚಾರ್ಯರು ಬರೆದಿರ್ತಕ್ಕಂಥ ವೇದಾರ್ಥ ಪ್ರಕಾಶ ಇದು ವೇದಗಳ ಮೇಲಿನ ಒಂದು ವ್ಯಾಖ್ಯಾನ ಆಗಿದೆ. ಆಯುರ್ವೇದ ಸುಧಾನಿಧಿ ಇದು ಆರೋಗ್ಯ ಅಥವಾ ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಒಂದು ಕೃತಿಯಾಗಿದೆ. ಇದೇ ರೀತಿ ನಾವು ನ್ಯಾಯಮಾಲ ಇದು ನೀತಿ ಗ್ರಂಥಗಳಲ್ಲಿ ಒಂದಾಗಿದೆ. ಎರಡನೇ ದೇವರಾಯ ಅಥವಾ ಪ್ರೌಢದೇವರಾಯ ರಚನೆ ಮಾಡಿರ್ತಕ್ಕಂಥ ರತಿರತ್ನ ಪ್ರದೀಪಿಕಾ ಇದು ವಾತ್ಸಾಯನನ ಕಾಮಸೂತ್ರದ ಒಂದು ಕೃತಿಯ ಆಧಾರದಲ್ಲಿ ರಚನೆ ಆಗಿರ್ತಕ್ಕಂಥ ಒಂದು ಕಾಮಸೂತ್ರದ ಕಾಮಶಾಸ್ತ್ರದ ಗ್ರಂಥ ಆಗಿದೆ. ಒಂದನೇ ರಾಜನಾಥ ಡಿಂಡಿಮ ಮತ್ತು ಮೂರನೇ ರಾಜನಾಥ ಡಿಂಡಿಮ ಇವರು ರಚಿಸಿದಂತಹ ಈ ಕೃತಿಗಳು ಸಾಳ್ವಾಭ್ಯುದಯಂ ಮತ್ತು ಅಚ್ಯುತ ರಾಮಾಭ್ಯುದಯಂ ಇವು ರಾಜರ ಸಾಧನೆಗಳನ್ನು ನಮಗೆ ಕಟ್ಟಿಕೊಡ್ತವೆ. ವರದಾಂಬಿಕೆ ಪರಿಣಯ ಇದು ಒಂದು ವಿವಾಹದ ಕಥೆಯನ್ನು ನಮಗೆ ಹೇಳುತ್ತೆ. ಈ ರೀತಿ ಸಂಸ್ಕೃತದಲ್ಲಿ ರಚನೆ ಆಗಿರ್ತಕ್ಕಂಥವು ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ಬ ಹಿನ್ನೆಲೆಯ ಬೇರೆ ಬೇರೆ ಕಥಾವಸ್ತುಗಳನ್ನು ಹೊಂದಿರತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಇನ್ನೂ ಕೆಲವು ಪ್ರಮುಖ ಕೃತಿಗಳೆಂದರೆ ಸಂಸ್ಕೃತದ್ದು ಸಂಸ್ಕೃತದಲ್ಲಿ ರಚನೆ ಆಗಿರೋದು ಇರುಗಪ್ಪ ದಂಡನಾಯಕನ ನಾನಾರ್ಥ ರತ್ನಮಾಲ, ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿ, ಈಶ್ವರ ದೀಕ್ಷಿತನ ರಾಮಾಯಣ ವಿವರಣ, ಗಂಗಾದೇವಿ ಅಥವಾ ಗಂಗಾಂಬಿಕೆಯ ಮಧುರಾ ವಿಜಯ, ಎರಡನೇ ಹರಿಹರ ರಾಜನಾಗಿರ್ತಕ್ಕಂಥ ಎರಡನೇ ಹರಿಹರನ ಧರ್ಮನಾಥ ಪುರಾಣ, ಶ್ರೀಕೃಷ್ಣ ದೇವರಾಯನ ನಾವೀಗಾಗಲೇ ಇದನ್ನು ಗಮನಿಸಿದ್ವಿ, ಶ್ರೀಕೃಷ್ಣ ದೇವರಾಯನ ಸಾಂಸ್ಕೃತಿಕ ಕೊಡುಗೆಗಳಲ್ಲಿ ಗಮನಿಸಿದ್ವಿ. ಜಾಂಬವತಿ ಕಲ್ಯಾಣ, ಉಷಾ ಪರಿಣಯ, ಅಮುಕ್ತ ಮಲ್ಯದ ಸಾಕಷ್ಟು ಕೃತಿಗಳನ್ನು ರಚನೆ ಮಾಡೋದು ನಾವು ನೋಡಿದ್ವಿ. ಹರಿದಾಸರಲ್ಲಿ ಒಬ್ಬರಾಗಿರ್ತಕ್ಕಂಥ ವಾದಿರಾಜರು ರುಕ್ಮಿಣಿ ವಿಜಯ ಕೃತಿಯನ್ನು ಸಂಸ್ಕೃತದಲ್ಲಿ ರಚನೆ ಮಾಡಿದ್ದಾರೆ. ಬಸವ ಭೂಪಾಲ ಶಿವತತ್ವ ರತ್ನಾಕರ ಕೃತಿಯನ್ನು ರಚನೆ ಮಾಡಿದ್ದಾರೆ. ಇವು ಸಂಸ್ಕೃತದ ಪ್ರಮುಖ ಕೃತಿಗಳು. ನಂತರ ನಾವೀಗ ಕನ್ನಡದಲ್ಲಿ ರಚನೆಯಾದಂತಹ ಪ್ರಮುಖ ಕೃತಿಗಳು ಮತ್ತು ಕವಿಗಳನ್ನು ನೋಡೋಣಂತೆ. ಪ್ರಮುಖ ಕವಿಗಳು ಚಾಮರಸ, ಹರಿಹರನ ಆಸ್ಥಾನದಲ್ಲಿ ಇದ್ದಂತಹ ಬುಕ್ಕರಾಯ ಮತ್ತು ಹರಿಹರನ ಆಸ್ಥಾನದಲ್ಲಿ ಇದ್ದಂತಹ ಚಾಮರಸ, ಅವನ ಕೃತಿ ಪ್ರಭುಲಿಂಗ ಲೀಲೆ ಅನ್ನೋದು. ಮತ್ತೊಂದು ಮಂಗರಸ ರಚಿಸತಕ್ಕಂಥ ಒಂದು ವಿಶ್ವಕೋಶ, ಖಗೇಂದ್ರ ಮಣಿ ದರ್ಪಣ ಅಂತ ಅದರ ಹೆಸರು. ಇದು ಒಂದು ವಿಶ್ವಕೋಶ ಮಾದರಿಯ ಕೃತಿಯಾಗಿದೆ. ಲಕ್ಷ್ಮೀಶನ ಕೃತಿ ಜೈಮಿನಿ ಭಾರತ, ನರಹರಿ ಬರೆದಿರ್ತಕ್ಕಂಥ ಕೃತಿ ತೊರವೆ ರಾಮಾಯಣ, ನಾರಾಯಣಪ್ಪ ಬರೆದ ನಾರಾಯಣಪ್ಪ ಬರೆದಿರ್ತಕ್ಕಂಥ ಕೃತಿ ಗದಗಿನ ಭಾರತ ಅಥವಾ ಭಾರತ ಕಥಾಮಂಜರಿ. ಇದೇ ರೀತಿ ನಾವು ಇನ್ನೂ ಹಲವಾರು ಕೃತಿಗಳನ್ನು ಇಲ್ಲಿ ಕಾಣ್ಬೋದಾಗಿದೆ. ಗುಬ್ಬಿ ಮಲ್ಲನಾರಾಯಣ ವೀರಶೈವಾಮೃತ, ನಂಜುಂಡ ಕವಿಯ ಕುಮಾರರಾಮನ ಕಥೆ ಅಥವಾ ಕುಮಾರರಾಮನ ಸಾಂಗತ್ಯ, ಮಧುರ ಕವಿಯ ಧರ್ಮನಾಥ ಪುರಾಣ, ನಂತರ ಬೊಮ್ಮರಸನ ಸನತ್ಕುಮಾರನ ಕಥೆ, ಲಿಂಗಣ ಕವಿಯ ಕಬ್ಬಿಗರ ಕನ್ನಡಿ, ಬಸವೇಂದ್ರ ದೊಡ್ಡಯ್ಯ ಇವರ ಕೃತಿಗಳು, ಕಾಲಜ್ಞಾನವನ್ನು ಬರೆದಿರ್ತಕ್ಕಂಥ ಎಂ ಎ ಬಸವೇಶ್ವರ, ತ್ರಿಪದಿಗಳನ್ನು ರಚಿಸಿದಂಥ ಸರ್ವಜ್ಞ ಮತ್ತು ಈ ಒಂದು ಅವಧಿಯ ಅತ್ಯಂತ ಪ್ರಮುಖ ಕವಿ ಅಂದರೆ ರತ್ನಾಕರವರ್ಣಿ. ಭರತೇಶ ವೈಭವ, ಶಿವಪುರಾಣ, ತ್ರಿಲೋಕ ಶತಕ ಮುಂತಾದ ಕೃತಿಗಳನ್ನು ರಚನೆ ಮಾಡಿದಂಥ ರತ್ನಾಕರವರ್ಣಿ ಇದೇ ಒಂದು ಅವಧಿಯಲ್ಲಿ ಇದ್ದಂಥವನು, ವಿಜಯನಗರ ಕಾಲದಲ್ಲಿ ಇದ್ದಂಥವನು. ಭೀಮಕವಿಯ ಬಸವಪುರಾಣ ಮತ್ತು ಭೀಮ ಕವೀಶ್ವರರ ಇವು ವಚನ ಸಾಹಿತ್ಯ ಆಧಾರಿತ ಕೃತಿಗಳಾಗಿದ್ದಾವೆ. ಇವು ಕನ್ನಡದ ಪ್ರಮುಖ ಕವಿಗಳು ಮತ್ತು ಕೃತಿಗಳ ಒಂದು ಮಾಹಿತಿ ಈ ಒಂದು ಅವಧಿಯಲ್ಲಿ ಕನ್ನಡದಲ್ಲಿ ರಚನೆ ಆಗಿರ್ತಕ್ಕಂಥ. ನಂತರ ನಾವು ಕಾಣೋದು ತೆಲುಗು. ಶ್ರೀಕೃಷ್ಣದೇವರ ಆಸ್ಥಾನದಲ್ಲಿದ್ದಂತಹ ಅಷ್ಟದಿಗ್ಗಜರು ಇವರು ಬಹುತೇಕ ತೆಲುಗು ಕವಿಗಳಾಗಿದ್ದರು ಅನ್ನೋದನ್ನು ನಾವೀಗಾಗಲೇ ಗಮನಿಸಿದ್ವಿ. ಶ್ರೀನಾಥ, ಅಲ್ಲಸನಿ ಪೆದ್ದನ, ನಂದಿ ತಿಮ್ಮನ, ತೆನಾಲಿ ರಾಮಕೃಷ್ಣ, ಅಯ್ಯಲರಾಜು ಇವರು ಅಷ್ಟದಿಗ್ಗಜರಲ್ಲಿ ಕೆಲವರು ಮತ್ತು ಇವರು ರಚಿಸಿದಂತಹ ಕೃತಿಗಳನ್ನು ಕೂಡ ನಾವು ಗಮನಿಸ್ತೀವಿ ಆಗಲೇ. ಶ್ರೀನಾಥ, ವಿಶ್ವನಾಥ ಇವರು ಹರಿವಿಲಾಸಮು, ಶಿವರಾತ್ರಿ ಮಹಾತ್ಮ್ಯಂ ಇಂತಹ ಕೃತಿಗಳನ್ನು ತೆಲುಗಲ್ಲಿ ರಚಿಸಿದ್ದಾರೆ. ಇನ್ನು ಅಷ್ಟದಿಗ್ಗಜರು ಅಂತಂದ ಹೆಸರಾಗಿರ್ತಕ್ಕಂಥ ಅಲ್ಲಸನಿ ಪೆದ್ದನ, ನಂದಿ ತಿಮ್ಮನ, ತೆನಾಲಿ ರಾಮಕೃಷ್ಣ, ಅಯ್ಯಲರಾಜು, ದೂರ್ಜಟಿ, ಪಿಂಗಳಿ ಸೂರಣ್ಣ ಇವರೆಲ್ಲರೂ ಕೂಡ ರಚನೆ ಸಾಕಷ್ಟು ಕೃತಿಗಳನ್ನು ತೆಲುಗಿನಲ್ಲಿ ರಚನೆ ಮಾಡಿದ್ದಾರೆ. ಇನ್ನು ತೆಲುಗಿನ ಆದಿ ಮಹಾಕವಿ ಅಂತಂದೇ ಹೆಸರಾಗಿರ್ತಕ್ಕಂಥ ತಿಕ್ಕಣ ಇವನು ಉತ್ತರ ರಾಮಾಯಣ ಮತ್ತು ರಾಮಾಯಣದ ಕೃತಿಗಳನ್ನು ತೆಲುಗಿಗೆ ಅನುವಾದ ಮಾಡಿದ್ದಾನೆ. ತಿಕ್ಕಣ ಇವನನ್ನು ತೆಲುಗಿನ ಆದಿ ಮಹಾಕವಿ ಅಂತ ಕರೀತಾರೆ. ಹರಿವಂಶ ಇವನ ಮತ್ತೊಂದು ಪ್ರಮುಖ ಕೃತಿ. ಬಸವ ಸಾಹಿತ್ಯವನ್ನು ಅಥವಾ ವಚನ ಸಾಹಿತ್ಯವನ್ನು ತೆಲುಗಿನಲ್ಲಿ ರಚನೆ ಮಾಡಿದಂಥ ಪಾಲ್ಕುರಿಕೆ ಸೋಮನಾಥ ಇದೇ ಒಂದು ಅವಧಿಯಲ್ಲಿದ್ದ. ಮತ್ತೊಬ್ಬ ಪ್ರಮುಖ ಕವಿ ನಾವು ಗಮನಿಸೋದು, ಮತ್ತೊಬ್ಬ ತೆಲುಗಿನ ಪ್ರಮುಖ ಕವಿ ಅಂತಂದರೆ ಪೋತನ. ಇವನು ರಚಿಸಿದಂತಹ ಪೌರಾಣಿಕ ಗ್ರಂಥಗಳು ಅಂದರೆ ಗಜೇಂದ್ರ ಮೋಕ್ಷ, ಧ್ರುವ ಚರಿತ್ರೆ, ಪ್ರಹ್ಲಾದ ಚರಿತ್ರೆ ಮತ್ತು ಶ್ರೀಕೃಷ್ಣ ದೇವರಾಯ ಅಮುಕ್ತಮಾಲ್ಯದ ಕೃತಿಯನ್ನು ತೆಲುಗಿನಲ್ಲಿ ರಚಿಸಿದ್ದಾನೆ. ಇದರ ಬಗ್ಗೆ ನಾವಾಗಲೇ ನೋಡಿದ್ವಿ. ತಮಿಳು ಸಾಹಿತ್ಯದ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಸಿಗಲ್ಲ. ಆದರೆ ತೆಲುಗಿನಲ್ಲಿ ಇದ್ದಂತಹ ಅಲ್ಲಿ ಸ್ಥಳೀಯ ಹರಿದಾಸರು ಮತ್ತು ತತ್ವಜ್ಞಾನಿಗಳು ಕೆಲವು ಕೃತಿಗಳನ್ನು ರಚಿಸಿರೋದನ್ನು ನಾವಿಲ್ಲಿ ಗುರುತಿಸ್ಬೋದು. ತತ್ವಪ್ರಕಾಶ ಸ್ವಾಮಿಗಳು ಅವರ ತತ್ವಪ್ರಕಾಶಂ, ಜ್ಞಾನಪ್ರಕಾಶ ದೇಶಿಕರವರ ಕಚ್ಚಿಕಾಲಂಬಾಕಂ, ಹರಿದಾಸ ಅನ್ನೋರ ಇರುಸುಮಯ ವಿಳಕ್ಕಂ ಈ ಕೃತಿಗಳು ಈ ಅವಧಿಯಲ್ಲಿ ತಮಿಳಿನಲ್ಲಿ ರಚನೆ ಆದಂತಹ ಕೃತಿಗಳಾಗಿದ್ದಾವೆ. ದಾಸ ಸಾಹಿತ್ಯ ಕೂಡ ಈ ಒಂದು ಅವಧಿನಲ್ಲೇ ಬೆಳೆದು ಬಂತು. ಶ್ರೀಕೃಷ್ಣದೇವರಾಯನ ಸಮಕಾಲೀನರು ವ್ಯಾಸರಾಯರು ಮತ್ತು ಕನಕದಾಸ, ಪುರಂದರದಾಸ ಇವರು ಶ್ರೀಕೃಷ್ಣದೇವರಾಯನ ಸಮಕಾಲೀನರು. ಇದರಲ್ಲಿ ನಾವು ಗಮನಿಸಬೇಕಾದಂತಹ ಗಮನಾರ್ಹ ಕೃತಿಗಳು ಅಂದರೆ ಕನಕದಾಸನ ಮೋಹನದಾಸ ಮೋಹನ ಸಾರಿ ಮೋಹನ ತರಂಗಿಣಿ, ನಳಚರಿತೆ, ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತ ಮತ್ತು ವ್ಯಾಸರಾಯರ ನ್ಯಾಯಾಮೃತ ಮತ್ತು ಅವರ ಕೀರ್ತನೆಗಳು, ವಾದಿರಾಜರು ರಚಿಸಿದಂಥ ಲಕ್ಷ್ಮೀ ಶೋಭಾನೆ ಪದಗಳು, ಕೀರ್ತನೆ ಪದಗಳು, ತೀರ್ಥ ಪ್ರಬಂಧ ಅನ್ನೋ ಕೃತಿ ಮತ್ತು ಪುರಂದರದಾಸರ ಕೀರ್ತನೆಗಳು. ಒಟ್ಟಾರೆ ಹೇಳೋದಾದರೆ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಸಾಹಿತ್ಯ ಸೃಷ್ಟಿ ಸಾಕಷ್ಟು ವಿಪುಲವಾಗಿ ನಡೀತು ಮತ್ತು ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಕೂಡ ಸಾಹಿತ್ಯ ಕೃತಿಗಳು ರಚನೆ ಆಗಿದ್ದನ್ನು ಕಾಣ್ತೇವೆ ಮತ್ತು ಸಂಸ್ಕೃತದಲ್ಲಿ ಕೂಡ ಸಾಹಿತ್ಯ ಕೃತಿಗಳು ರಚನೆ ಆದವು. ಈ ಹಿನ್ನೆಲೆಯಲ್ಲಿ ಶ್ರೀಕೃಷ್ಣ ದೇವರಾಯನಿಗೆ ಆಂಧ್ರಭೋಜ ಅನ್ನೋ ಬಿರುದಿದ್ದನ್ನು ಕೂಡ ನಾವಿಲ್ಲಿ ನೆನಪು ಮಾಡ್ಕೊಳ್ಬೋದು. ಭೋಜ ಚಕ್ರವರ್ತಿಯ ರೀತಿ ಆಸ್ಥಾನದಲ್ಲಿ ಕವಿಗಳಿಗೆ ಆಶ್ರಯವನ್ನು ನೀಡಿದವನು ಅನ್ನೋ ಅರ್ಥದಲ್ಲಿ ಆಂಧ್ರ ಭೋಜ ಅನ್ನೋ ಒಂದು ಹೆಸರಿದ್ದನ್ನು ಕೂಡ ನಾವು ಕಾಣ್ತೇವೆ. ಇವು ವಿಜಯನಗರ ಸಾಮ್ರಾಜ್ಯವು ಸಾಹಿತ್ಯಕ್ಕೆ ನೀಡಿದಂತಹ ಕೊಡುಗೆ. ಧನ್ಯವಾದಗಳು.